ದೇವ್ರ ಹತ್ರ ನಾನು 101 ತೆಂಗಿನಕಾಯಿ ಹೊಡಿತೀನಿ. ನಮ್ಮ ಮಗ ಪರ್ಮಿಷನ್ ಕೊಟ್ರೆ ಇಲ್ಲೇ ಅವ್ರ ಟಾಟು ಹಾಕ್ಸ್ತೀನಿ,
ಎಲ್ಲಿ ಹಾಕ್ತೀರಾ?
ದರ್ಶನ್ದು.
ಇಲ್ಲ ಹಾಕ್ಸ್ತೀನಿ. ಇನ್ನೇ ತುಂಡು ತುಂಡಾಗ ಅವನ್ನ ಕತ್ತರಿಸ್ತಾ ಇದ್ದೋ. ಆದ್ರೆ ನಮ್ ಬಾಸ್ನ ತಗೊಂಡೋಗ ಅಲ್ಲಿ ಹಾಕಿದಾರಲ್ಲ, ತುಂಬಾ ದೊಡ್ಡ ತಪ್ಪು. ನಮ್ಮ ದೇವ್ರು ಅವ್ರು, ಬಾಸ್ ಅನ್ನೋದ್ಕಿಂತ ಅವ್ರು ನಮ್ ದೇವ್ರು. ಅವ್ನ್ ಗಂಡಸು ಅನ್ನೋದ್ಕಿಂತ ಈ ತರ ಕೆಲ್ಸ ಮಾಡಿರೋದೇ ವೇಸ್ಟ್. ಅವ್ರು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಅವ್ರ ರೆಪ್ಪೆನಲ್ಲಿ ಕಾಣಿಸ್ಬೇಕು ನಮ್ಗೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ ರಾಜನ. ನೀವು ನೋಡ್ತಿದ್ದೀರಾ ಡಿಜಿಟಲ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನೆಲ್. ಎಲ್ಲ ವೀಕ್ಷಕರು ನಮಸ್ಕಾರ. ಪಬ್ಲಿಕ್ ಟಾಕ್ಸ್ ಸ್ಪೆಷಲ್ ಎಪಿಸೋಡ್ಗೆ ಎಲ್ಲರಿಗೂ welcome. ಇವತ್ತು ನಾವು ಮಲ್ಲೇಶ್ವರಂ ಸ್ಟ್ರೀಟಲ್ಲಿ ಇದ್ದೀವಿ. ಬನ್ನಿ ಎಲ್ಲರನ್ನೂ ಮಾತಾಡ್ಸೋಣ, ಏನು ಶಾಪಿಂಗ್ ಮಾಡ್ತಿದ್ದಾರೆ ಆ್ಯಂಡ್ ಸ್ವಲ್ಪ ಸಿನಿಮಾ ಬಗ್ಗೆ, ಯಾವ ಲೈಫ್ ಬಗ್ಗೆ, ಎಲ್ಲ ಬಗ್ಗೆನೂ ಪ್ರಶ್ನೆಗಳು ಕೇಳೋಣ. ಹೆಂಗ್ ಜನ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ. Yes, let's get in.
Picture ಹೆಸರು ಹೇಳ್ಬೇಕಾ? ಪಿಕ್ಚರ್ ಹೆಸರೆಲ್ಲ ಹೇಳ್ಬಾರ್ದು. ಬೇರೆ ಅವ್ರ ಪ್ರೀತಿಯಿಂದ ಅವ್ರ ಅಭಿಮಾನ ಸ್ವಾಗತಿಸ್ಬೇಕು ನಾವ್ ಅಷ್ಟೇ.
ಹ್ಮ್
Okay,
ಏನ್ ಫಿಲಮ್ ಹೆಸರೆಲ್ಲ ಏನ್ ಹೇಳ್ಬೋದು, ಕರಿಯ ಅಂದ್ರೆ ತುಂಬಾ ಇಷ್ಟ.
ಹ್ಮ್
ಬಟ್ ಅವ್ರು ಮಾಡಿರೋದಕ್ಕೆ ಅವನು ಆತರ ರಿಕ್ಪೇ ಮಾಡಿದಕ್ಕೆ ಅವ್ರು ಮಾಡಿದಾರೆ ಶಿಕ್ಷೆ ಅಷ್ಟೇ. ಅವ್ರ ಎಂತಲ್ಲ, ನಾವಾಗಿದ್ರು ಅದೇ ಶಿಕ್ಷೆನೆ ಕೊಡ್ತಿದ್ದು.
ಹಾ,
ಇನ್ನೇ ತುಂಡು ತುಂಡಾಗ ಅವನ್ನ ಕತ್ತರಿಸ್ತಾ ಇದ್ದು. ಆದ್ರೆ ನಮ್ ಬಾಸ್ನ ತಗೊಂಡೋಗ ಅಲ್ಲಿ ಹಾಕಿದಾರಲ್ಲ, ತುಂಬಾ ದೊಡ್ಡ ತಪ್ಪು. ನಮ್ಮ ದೇವ್ರು ಅವ್ರು, ಬಾಸ್ ಅನ್ನೋದ್ಕಿಂತ ಅವ್ರು ನಮ್ ದೇವ್ರು. ನಮ್ ಸ್ಥಾನಕ್ಕೆ ಅವ್ರು ಇದ್ದಾರೆ, ನಮ್ಗೆಲ್ಲ ಅವರೇ ಬೇಕು.
ಪಾಸಿಟಿವ್ ಅಂತ ಹೇಳಿ ತಪ್ಪು ಮಾಡಿರೋದು ತಪ್ಪಲ್ವಾ ಅಮ್ಮ?
ಸರ್ ಏನ್ ಸರ್ ತಪ್ಪು?
ಅಲ್ಲ
ಅವ್ನ್ ಕಳ್ಸಿರೋ ಮೆಸೇಜ್ ಅಷ್ಟು ಕೆಟ್ಟದಾಗಿದೆ. ಯಾವ್ದೇ ಒಂದ್ ಹೆಂಗ್ಸಾಗಿದ್ರು ಆ ತರ ಕಳ್ಸಿದ್ರೆ ನಾನೇ ಆದ್ರೂ ಆ ಕೆಲ್ಸ ಮಾಡ್ತಿದ್ದೆ.
ಅಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಶಿಕ್ಷೆ ಕೊಡ್ಬೋದಿತ್ತಲ್ಲ ಪೊಲೀಸ್ ಸ್ಟೇಷನ್ಲಿ.
ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎಷ್ಟೋ ಕಡೆ ರೇಪ್ ಆಗಿದೆ, ಯಾಕೆ ಶಿಕ್ಷೆ ಕೊಡ್ಲಿಲ್ಲ?
ಈಗ ಎಲ್ರಿಗೂ ಸಾಮಾನ್ಯವಾಗಿ ಮೆಸೇಜ್ಗಳು ಬಂದೇ ಬರ್ತಾವಲ್ಲ, ನೆಗೆಟಿವ್ ಮೆಸೇಜ್ಗಳು ನಿಮಗೂ ಬರ್ತಾವಲ್ಲ.
ಆದ್ರೆ ನೆಗೆಟಿವ್ ಮೆಸೇಜ್ ಬಂದ್ರು ಪರವಾಗಿಲ್ಲ, ಅಷ್ಟು ಅಸಹ್ಯವಾಗಿ ಬಂದ್ರೆ ತಪ್ಪು ತಾನೆ.
ಸರಿ, ಏನೇ ಆದ್ರೂನು ಯಾರು ಪೊಲೀಸರಾಗ್ಲಿ ಯಾರೇ ಆಗ್ಲಿ ಇದ್ರ ಪರವಾಗಿ ಸಾಮಾನ್ಯ ಜನರು ಹೋಗಿ ಹೇಳಿದ್ರೆ ಯಾರು ಆಕ್ಷನ್ ತಗೊಳಲ್ಲ.
ಅಲ್ಲ ಈಗ
ಇದು ಡಿ ಬಾಸ್ ಇಂದ ಆಗಿರೋದಕ್ಕೆ ಇಷ್ಟೆಲ್ಲ.
ನಮ್ಗೆ ಹೆಮ್ಮೆ ಆಗ್ತಾ ಇದೆ, ನಮ್ಗೆ ತಪ್ಪು ಅನಿಸ್ತಲ್ಲ, ನಮ್ಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಇನ್ನೊಂದು ಗಂಡಸ್ತನಕ್ಕೆ ಅವಮಾನನೂ ತಪ್ಪುತ್ತೆ. ಅವ್ನ್ ಗಂಡಸು ಅನ್ನೋದ್ಕಿಂತ ಈ ತರ ಕೆಲ್ಸ ಮಾಡಿರೋದೇ ವೇಸ್ಟ್. ಅವ್ರು
ಒಟ್ನಲ್ಲಿ ನಿಮ್ ಪ್ರಕಾರ ಡಿ ಬಾಸ್ ಏನ್ ಮಾಡಿದ್ರೆ ಅದು ಸರಿ ಅಂತ ಹೇಳ್ತಾ ಇದ್ದೀರಾ.
ಮೈಕ್
ಆದಷ್ಟು ಬೇಗ ಹೊರಗಡೆ ಬರ್ಬೇಕು ಅಂತ
100% ಬರ್ತಾರೆ ಮೇಡಮ್. ನಮ್ ದೇವ್ರ ಹತ್ರ ನಾನು 101 ತೆಂಗಿನಕಾಯಿ ಹೊಡಿತೀನಿ. ನಮ್ ಮಗ ಪರ್ಮಿಷನ್ ಕೊಟ್ರೆ ಇಲ್ಲೇ ಅವ್ರ ಟಾಟು ಹಾಕ್ಸ್ತೀನಿ,
ಎಲ್ಲಿ ಹಾಕ್ತೀರಾ?
ದರ್ಶನ್ದು.
ಇಲ್ಲ ಹಾಕ್ಸ್ತೀನಿ. 6106 ಅಂತ ಇಲ್ಲ ಹಾಕ್ಸ್ತೀನಿ. ಎಲ್ಲ ಇಲ್ಲಿ ಅಲ್ಲಿ ಹಾಕ್ಸೋದಲ್ಲ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಅವ್ರ ರೆಪ್ಪೆನಲ್ಲಿ ಕಾಣಿಸ್ಬೇಕು ನಮ್ಗೆ.
ಸೂಪರ್ ಮ್ಯಾಮ್. ಒಂದ್ ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ಬಿಡಿ ಮ್ಯಾಮ್. ಕನ್ನಡದ ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಇನ್ನ ಹೆಣ್ಣು.
ಇನ್ನ ಕರ್ನಾಟಕ ಹೆಣ್ಣನ್ ಮುಟ್ಟಿದ್ರೆ ಬಿಡ್ತೀವ ನಾವು?
ಸೂಪರ್ ಸೂಪರ್ ಅಕ್ಕ, ಸೂಪರ್.
Thank you madam.
Yeah.